ನಮ್ಮ ನಾಡಿನ ಧಾರ್ಮಿಕ ಹಬ್ಬ ದಸರಾವನ್ನು ಉದ್ಘಾಟನೆಯನ್ನು ಮಾಡಲು ಕನ್ನಡ ವಿರೋಧಿ, ಭುವನೇಶ್ವರಿ ವಿರೋಧಿ, ಅರಿಶಿನ ಕುಂಕುಮದ ವಿರೋಧಿಯಾದಂತ ಬಾನು ಮುಷ್ತಾಕ್ರನ್ನ ಆಹ್ವಾನ ಮಾಡಿರುವಂತ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಹಾಗೂ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದ ಹೇಳಿಕೆಯನ್ನ ಖಂಡಿಸಿ ನಾವಿಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಏನು ನಾಡ ಹಬ್ಬ ದಸರಾ ಇದೆ, ಇದು ಒಂದು ಧಾರ್ಮಿಕ ಹಬ್ಬ. ನೂರಾರು ವರ್ಷಗಳಿಂದ ನಮ್ಮ ರಾಜ ಮಹಾರಾಜಗಳು ಈ ನಾಡ ಹಬ್ಬ ದಸರಾವನ್ನ ಚಾಲನೆ ಮಾಡ್ಕೊಂಡು ಚಾಮುಂಡಿ ಬೆಟ್ಟದಲ್ಲಿ ಬರ್ತಾ ಇದ್ದಾರೆ. ಅಲ್ಲಿ ಉದ್ಘಾಟನೆ ಮಾಡಬೇಕು ಅಂತಂದ್ರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಶ್ರದ್ಧಾ ಭಕ್ತಿಯಿಂದ, ಸಂಸ್ಕೃತಿ ಧಾರ್ಮಿಕತೆಯಿಂದ ಪೂಜೆಯನ್ನ ಮಾಡಬೇಕು, ನಾಡದೇವಿಗೆ ಪೂಜೆಯನ್ನ ಸಲ್ಲಿಸಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಾನು ಮುಷ್ತಾಕ್ ರವರು ಜನ ಸಾಹಿತ್ಯ ಕನ್ನಡ ಸಮ್ಮೇಳನದಲ್ಲಿ ಮಾತಾಡುವಾಗ ಕನ್ನಡವನ್ನ ನೀವು ಭುವನೇಶ್ವರಿಯಾಗಿ ಅಲಂಕರಿಸಿ ಕನ್ನಡ ಬಾವುಟವನ್ನ ಹಳದಿ ಕುಂಕುಮ ಲೇಪಿತ ಮಾಡಿದ್ರ ನಾನು ಹೇಗೆ ಒಪ್ಕೊಳ್ಳಿ, ನಮ್ಮ ಧರ್ಮೀಯರು ಹೇಗೆ ಒಪ್ಕೊಳ್ಳಿ ಅಂತ ಹೇಳಿದರೆ ಇದು ನಿಜಕ್ಕೂ ಖಂಡನೀಯ. ನೀವು ಒಬ್ಬರು ಕನ್ನಡಿಗರಾಗಿ ನೀವು ಕನ್ನಡವನ್ನ ಭುವನೇಶ್ವರಿಯನ್ನೇ ಒಪ್ಪದವರು ನಾಡದೇವತೆ ಚಾಮುಂಡೇಶ್ವರಿ ಪೂಜೆಗೆ ಬಂದು ಪೂಜೆಯನ್ನು ಒಪ್ಕೋತೀರಾ, ನೀವು ತೀರ್ಥ ಪ್ರಸಾದ ತಗೋತೀರಾ? ಈ ಕೂಡಲೇ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಇವರ ಹೆಸರನ್ನ ಕೈಬಿಟ್ಟು ನಮ್ಮ ರಾಜ್ಯದಲ್ಲಿ ಹಲವಾರು ಘಟಾನುಘಟಿ ಮಹಾನ್ ಸಾಧಕರುಗಳಿದ್ದಾರೆ. ಎಲ್ಲಕ್ಕಿಂತ ಹಿರಿಯರಾಗಿ ನಮ್ಮ ಕರ್ನಾಟಕದಿಂದ ಏಕೈಕ ಪ್ರಧಾನಿಯಾಗಿದ್ದಂತಹ ಮಣ್ಣಿನ ಮಗ ದೇವೇಗೌಡರನ್ನು ಅಥವಾ ಕಳೆದ ಏಳು ದಶಕಗಳಿಂದ ಕನ್ನಡ ನಾಡುನುಡಿಗಾಗಿ ಹೋರಾಟವನ್ನು ಮಾಡ್ತಿರ್ತಕ್ಕಂಥ ಕನ್ನಡ ಚಳುವಳಿಗಾರ ಅಗ್ರಮಾನ್ಯ ನಾಯಕರಾದಂಥ ವಾಟಾಳ್ ನಾಗರಾಜರನ್ನು ಅಥವಾ ಸಾಲು ಮರದ ತಿಮ್ಮಕ್ಕನನ್ನು, ಹಲವಾರು ವರ್ಷಗಳಿಂದ ಗಿಡ ಮರಗಳನ್ನು ಪೋಷಿಸುತ್ತಿದ್ದ ಸಾಲು ಮರದ ತಿಮ್ಮಕ್ಕನನ್ನು, ಇತ್ತೀಚೆಗೆ ಪದ್ಮಭೂಷಣ ಪ್ರಶಸ್ತಿ ಬಂದಂತಹ ಅನಂತ್ ನಾಗರನ್ನು ಅಥವಾ ಎಲ್ಲಕ್ಕಿಂತ ಮಿಗಿಲಾಗಿ ಏನು ಬೂಕರ್ ಪ್ರಶಸ್ತಿ ಬಂದಿದೆ ಅದಕ್ಕೆ ಮುಖ್ಯ ಕಾರಣಕರ್ತರಾದಂತಹ ಅನುವಾದಕರು. ಯಾಕಂದ್ರೆ ನಾವು ಕೇಳ್ಪಟ್ಟ ಹಾಗೆ ಅನುವಾದ ಯಾರು ಮಾಡಿದ್ದಾರೆ ಅವ್ರಿಗೆ ಕ್ರೆಡಿಟ್ ಸಲ್ಲಬೇಕು ಅಂತ ಹೇಳ್ತಾರೆ. ಅಂತ ಅನುವಾದವನ್ನು ಮಾಡಿ ಬೂಕರ್ ಪ್ರಶಸ್ತಿಯನ್ನು ತಂದು ಕೊಟ್ಟಂತ ದೀಪಾ ಬಸ್ತಿಯವರನ್ನೇ ನೀವು ಸೂಕ್ತವಾಗಿ ಇದಕ್ಕೆ ಆಯ್ಕೆ ಮಾಡಿದ್ರೆ ನಮ್ಮ ಹಿಂದೂಗಳ ಕನ್ನಡಿಗರ ವಿರೋಧ ಇಲ್ಲ ಅಂತ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಈಗಾಗಲೇ ಬಾನು ಮುಷ್ತಾಕ್ ಅವರನ್ನ ನೀವು ಮುಂದಿನ ಡಿಸೆಂಬರ್ನಲ್ಲಿ ನಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅವರನ್ನು ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದೀರಾ. ಅದರಿಂದ ಈ ನಾಡ ಹಬ್ಬ ದಸರಾದಿಂದ ಕೈ ಇಡಬೇಕು. ನೀವು ಅನ್ಯ ಧರ್ಮದವ್ರಿಗೆ ಯಾವುದೇ ಕಾರಣಕ್ಕೂ ಕೊಟ್ಟು ನಮ್ಮ ಹಿಂದೂ ಭಾವನೆಗಳಿಗೆ ಧಕ್ಕೆ ತರಬೇಡಿ ಅಂತ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಇಲ್ಲವಾದ ಪಕ್ಷದಲ್ಲಿ ಅಂದಿನ ದಸರಾ ಉದ್ಘಾಟನೆ ದಿನ ನಾವು ಕನ್ನಡ ಪರ ಹೋರಾಟಗಾರರೆಲ್ಲ ಸೇರಿ, ಕನ್ನಡಿಗರೆಲ್ಲ ಸೇರಿ ನಿಮ್ಮ ಸರ್ಕಾರಕ್ಕೆ ಕಪ್ಪು ಬಾವುಟವನ್ನು ಅವತ್ತು ಪ್ರದರ್ಶನ ಮಾಡಬೇಕು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಹಾಗೆ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಚಾಮುಂಡಿ ಬೆಟ್ಟದ ಬಗ್ಗೆ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದ್ದಾರೆ. ಆ ಹೇಳಿಕೆಯನ್ನ ಖಂಡಿಸ್ತಾ ಇದ್ದೀವಿ. ಮತ್ತೆ ಇನ್ಯಾವ ಆಸ್ತಿ ಅದು? ನಿಮ್ಮ ಪ್ರಜೆಗಳ ಆಸ್ತಿನ? ನಿಮಗೆ ಧೈರ್ಯ ಇದ್ರೆ, ತಾಕತ್ತಿದ್ರೆ ಏನು ಮಸೀದಿಗಳಿವೆ ಅದು ಮಸೀದಿಗಳು ಮುಸ್ಲಿಮರ ಆಸ್ತಿ ಅಲ್ಲ ಅಂತ ಹೇಳಿ, ಚರ್ಚ್ಗಳು ಕ್ರಿಶ್ಚಿಯನ್ ಆಸ್ತಿ ಅಲ್ಲ ಅಂತ ಹೇಳಕ್ಕಾಗತ್ತಾ ನಿಮಗೆ? ಮಾತೆತ್ತಿದ್ರೆ ಹಿಂದೂಗಳನ್ನ ನೀವು ಜಾತ್ಯತೀತ ಜಾತ್ಯತೀತ ಹಬ್ಬಗಳು ಮಾಡ್ತೀರಾ, ಬೇರೆ ಹಬ್ಬಗಳು ಮಾತ್ರ ಅವರ ನಡೆಯುತ್ತೆ. ಹಾಗೂ ಏನು ನಮ್ಮ ಹಿಂದೂ ದೇವಾಲಯಗಳೆಲ್ಲ ನಿಮ್ಮ ಮುಜರಾಯಿ ಇಲಾಖೆಯಲ್ಲಿದ್ರೆ ಅದೇ ಮಾದರಿಯಲ್ಲಿ ನೀವು ಮಸೀದಿಗಳು ಹಾಕೋದು, ಚರ್ಚ್ಗಳನ್ನ ನಮ್ಮ ರಾಜ್ಯದಲ್ಲಿರುವ ಎಲ್ಲಾ ಮಸೀದಿ ಚರ್ಚ್ಗಳನ್ನ ಮುಜರಾಯಿ ಇಲಾಖೆಗೆ ಒಳಪಡಿಸಬೇಕು ಅಂತ ನಿಮ್ಗೆ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಈ ಕೂಡಲೇ ನೀವು ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಕನ್ನಡಿಗರ ತಾಯಿ ಚಾಮುಂಡೇಶ್ವರಿಯ ಕ್ಷಮೆಯನ್ನು ಕೇಳಬೇಕು ಅಂತ ನಿಮ್ಗೆ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.